ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಸಾವು ತಮಾಷೆಯ ವಿಷಯವಾಗಿದ್ದು, ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆ ಪ್ರಚಾರ ಸಭೆಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ನಿರ್ಮಿಸುತ್ತೇವೆ ಎಂದು ಭರವಸೆ ನೀಡಿದ್ದರು. ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ನಿರ್ಮಾಣಕ್ಕೆ 45 ದಿನದೊಳಗಡೆ ಸಮಿತಿ ರಚನೆ ಮಾಡಬೇಕು. ಇಲ್ಲವಾದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಮುಂಭಾಗ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಹೇಳಿದರು. ಅವರು ಗುರುವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ನಿರ್ಮಾಣ ಕಾಂಗ್ರೆಸ್ ಪಕ್ಷಕ್ಕೆ ಚುನಾವಣೆಯ ವಿಷಯವಾಗಿದ್ದು, ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಮನುಷ್ಯತ್ವ ಇಲ್ಲ ಎಂಬುದು ಇದರಿಂದ ಸ್ಪಷ್ಟವಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಮೇಲೆ ಬಹಳ ಗೌರವವಿದ್ದು, ಸ್ವಂತ ಖರ್ಚಿನಿಂದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡುತ್ತೇನೆ ಎಂದು ಜನತೆಗೆ ಭರವಸೆ ನೀಡಿದ್ದರು. ಒಂದು ವರ್ಷವಾದರೂ ಆಸ್ಪತ್ರೆಯ ಕುರಿತು ಸುದ್ದಿ ಇಲ್ಲ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಕೋಟಾ ಶ್ರೀನಿವಾಸ್ ಪೂಜಾರಿ, ಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಆರೋಗ್ಯ ಸಚಿವ ಕೆ ಸುಧಾಕರ್, ಶಾಸಕರಾದ ದಿನಕರ್ ಶೆಟ್ಟಿ, ರೂಪಾಲಿ ನಾಯ್ಕ್, ಸುನೀಲ್ ನಾಯ್ಕ್ ನೇತೃತ್ವದಲ್ಲಿ ಕುಮಟಾದಲ್ಲಿ ಜಾಗ ಗುರುತಿಸಿ ಸರ್ಕಾರದ ಮೇಲೆ ಒತ್ತಡ ತಂದ ಪರಿಣಾಮ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಬಜೆಟ್ನಲ್ಲಿ ಅನುದಾನ ಮೀಸಲಿಟ್ಟಿದ್ದರು. ಬದಲಾದ ಸರ್ಕಾರದ ಅವಧಿಯಲ್ಲಿ ಹಣ ವಾಪಸ್ಸು ಪಡೆದುಕೊಂಡಿದ್ದಾರೆ ಎಂದು ಆರೋಪಿಸಿದರು.
ಕಾಲೇಜ್ ಆಗಬೇಕು. ಮತ್ತೆ ಹಿಂದಿನ ಸರ್ಕಾರದಲ್ಲಿ ನಮ್ಮ ಬಿಜೆಪಿ ಶಾಸಕರ ಅವಿರತ ಪ್ರಯತ್ನದಿಂದ ಕುಮಟಾದಲ್ಲಿ ಆಸ್ಪತ್ರೆ ಘೋಷಣೆಯಾಗಿತ್ತು. ಅದಕ್ಕೆ ಬಜೆಟ್ನಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸತತವಾಗಿ ಹೋರಾಟವನ್ನು ಮಾಡಿ ತಮಗೆ ಗೊತ್ತೇ ಇದೆ. ಆ ಮಧ್ಯದಲ್ಲಿ ಇಲೆಕ್ಷನ್ ಬಂತು. ಇಲೆಕ್ಷನ್ ಮುಗಿಲಿ ಎನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಯಾಕೆ ಅಂತಂದರೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ದೇಶ ಸುಭದ್ರವಾಗಿರಬೇಕು ಅನ್ನೋ ಉದ್ದೇಶಕ್ಕಾಗಿ ಸ್ವಲ್ಪ ದಿನದ ಮಟ್ಟಿಗೆ ನಮ್ಮ ಹೋರಾಟವನ್ನು ನಾವು ಸ್ವಲ್ಪ ದಿವಸ ತಡೆಯಲಾಗಿತ್ತು. ಈಗ ಮತ್ತೆ ಹೋರಾಟವನ್ನು ಮುಂದುವರಿಸುವಂಥ ಕಾಲ ಬಂದಿದೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಸಾವು ಅನ್ನುವಂಥದ್ದು ತಮಾಷೆ ವಿಷಯ ಆಗ್ಬಿಟ್ಟಿದೆ. ಇಲೆಕ್ಷನ್ ಬಂದಾಗ ಎಲ್ಲರೂ ಮಾತನಾಡುವಂಥದ್ದು, ಮಂಕಾಳ ವೈದ್ಯರಿರ್ಬೋದು, ನಮ್ಮ MLAಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅನ್ನುವಂಥದ್ದು ಹೇಳ್ತಾರೆ. ಇಲೆಕ್ಷನ್ ಮುಗಿದ ಮೇಲೆ ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ಸನ್ಮಾನ್ಯ DK Shivakumar ಅವರು ಹಿಂದೆ ವಿಧಾನಸಭಾ ಇಲೆಕ್ಷನ್ಗಿಂತ ಮುಂಚೆ ಬಂದರು, ಕುಮಟಾಕ್ ಬಂದು ಹೇಳಿದ್ರು, ನಾವು ಇಲೆಕ್ಷನ್ ಆದ ಮೇಲೆ ನಮ್ಮ ಸರ್ಕಾರ ಬಂದ್ರೆ ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳಿದ್ರು. ಅದರ ಬಗ್ಗೆ ಆಮೇಲೆ ಅವರಿಗೆ ಗಮನವೇ ಇಲ್ಲ. ಮೊನ್ನೆ ಲೋಕಸಭಾ ಎಲೆಕ್ಷನ್ ಮತ್ತೆ ಬಂದರು, ಒಂದು ವರ್ಷ ಬಿಟ್ಟು ಬಂದು ಇದೇ ಮಾತು ಹೇಳಿದ್ರು, ನಾವು ಆಸ್ಪತ್ರೆ ಮಾಡ್ತೇವೆ, ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳಿ. ಮತ್ತೆ ನಾವು ಕೂಡ ಎಷ್ಟು ಸಹನಾಶೀಲರು ಅಂದ್ರೆ DK Shivakumar ಕೇಳಬೇಕಾಗಿತ್ತು, ಏನಪ್ಪಾ ಹಿಂದೆ ತಾವು ಬಂದ್ರಿ, ಬಂದು ಆಸ್ಪತ್ರೆ ಮಾಡ್ತೀವಿ ಅಂತ ಹೇಳಿದ್ರಿ, ಒಂದು ವರ್ಷ ಆಯ್ತು, ಏನು ಕೂಡ ಮಾತನಾಡದೆ ಬರ್ತಾ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ಇಲೆಕ್ಷನ್ ವಿಷಯವಾಯಿದು, ನಿಮಗೇನೊಂದು ಟೈಮ್ ಪಾಸ್ ವಿಷಯನ ಇದು, ಅದು ಇಲೆಕ್ಷನ್ ಏನು ಮರಳು ಮಾಡುವಂತ ವಿಷಯನ ಇದು ಅಂತ ನಾವು ಕೇಳಬೇಕಾಗಿತ್ತು. ಆದ್ರೆ ದುರದೃಷ್ಟವಶಾತ್ ಯಾರು ಕೂಡ DK Shivakumar ಪ್ರಶ್ನೆ ಮಾಡಲಿಲ್ಲ. ಮತ್ತದೇ ಆಶ್ವಾಸನೆ ಕೊಟ್ಟು ಹೋದ್ರು, ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳಿದ್ರು. ನಮಗೆ ಉತ್ತರ ಕನ್ನಡ ಜಿಲ್ಲೆ ಜನಕ್ಕೆ ಈಗ ಗೊತ್ತಾಗ್ತಿದೆ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮನುಷ್ಯತ್ವ ಇಲ್ಲ ಅನ್ನುವಂಥದ್ದು ನಮಗೆ ಮನವರಿಕೆ ಆಗಿದೆ.
ರಸ್ತೆ ಅಪಘಾತ, ಅವಘಡ, ಅನಾರೋಗ್ಯದಿಂದ ಬಳಲುತ್ತಿರುವವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರು, ಉಡುಪಿ, ಮಣಿಪಾಲ್, ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಇನ್ನಿತರ ಆಸ್ಪತ್ರೆಗೆ ದಾಖಲಿಸಬೇಕಾದ ಸ್ಥಿತಿ ಇದೆ. ಸಾಗಿಸುವ ಮಾರ್ಗ ಮಧ್ಯೆ ಬಹಳಷ್ಟು ರೋಗಿಗಳು ಮಾರ್ಗ ಮಧ್ಯೆ ಸಾವನ್ನಪ್ಪುತ್ತಿದ್ದಾರೆ. ಈ ಕಾರಣದಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ಸ್ಥಾಪನೆಗೆ ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದರೂ ಆಸ್ಪತ್ರೆ ಸುದ್ದಿ ಇಲ್ಲ. ಕ್ಯಾನ್ಸರ್, ಹೃದಯ ಸಂಬಂಧಿ ರೋಗಕ್ಕೂ ಹೊರ ಜಿಲ್ಲೆಯ ಆಸ್ಪತ್ರೆಯನ್ನು ಅವಲಂಬಿಸಬೇಕಾದ ಅನಿವಾರ್ಯತೆ ನಮ್ಮ ಜಿಲ್ಲೆಯ ಜನರಿಗಿದೆ. ರೋಗಿಗಳನ್ನು ಸಾಗಿಸುವ ಮಾರ್ಗ ಮಧ್ಯದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಲೆಕ್ಕ ಇದೆಯೇ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಪ್ರಶ್ನಿಸಿದ ಅನಂತಮೂರ್ತಿ, ವಾಹನ ಅಪಘಾತದಲ್ಲಿ ಜೀವ ಕಳೆದುಕೊಂಡ ಕುಟುಂಬ ಯಾವ ಪ್ರಮಾಣದಲ್ಲಿ ಕಷ್ಟಪಡುತ್ತಿದೆ ಎಂಬ ಕಲ್ಪನೆ ಇಂದಿನ ಸಚಿವರಿಗಿಲ್ಲ. ಮಂಕಾಳ್ ವೈದ್ಯರಿಗೆ ಅನಾರೋಗ್ಯ ಉಂಟಾದರೆ ಬೆಂಗಳೂರು, ಮಂಗಳೂರು ಹೋಗುತ್ತಾರೆ. ಆದರೆ ಬಡವರು, ಕೂಲಿಕಾರರು, ಮೀನುಗಾರರಿಗೆ ಅನಾರೋಗ್ಯ ಉಂಟಾದರೆ ಎಲ್ಲಿ ಹೋಗಬೇಕು? ಕೂಡಲೇ ಕುಮಟಾದಲ್ಲಿ ಘೋಷಣೆಯಾದ ಆಸ್ಪತ್ರೆಗೆ ಹಣ ಬಿಡುಗಡೆ ಮಾಡಬೇಕು. ಶಿರಸಿಯಲ್ಲಿ ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಟ್ರಾಮಾ ಸೆಂಟರ್ ಘೋಷಣೆಯಾಗಬೇಕು. ಖಾಸಗಿ ಮತ್ತು ಸರ್ಕಾರಿ ಪಾಲುದಾರಿಕೆಯಲ್ಲಿ ಮಾಡಬಹುದು. ಅದಕ್ಕಾಗಿ ಸಮಿತಿ ರಚನೆ ಮಾಡಬೇಕು ಎಂದು ಆಗ್ರಹಿಸಿದ ಅವರು, 45 ದಿನ ಸಮಯ ನೀಡುತ್ತೇವೆ, ಇಲ್ಲದಿದ್ದರೆ ಪಕ್ಷಾತೀತವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಹಾಗೆ ನಾವು ಇನ್ನೊಂದು ವಿಚಾರ ಹೇಳಬೇಕು, ನಮ್ಮ ಉಸ್ತುವಾರಿ ಸಚಿವರು ಮಂಕಾಳ ವೈದ್ಯರು.
ಮಂಕಾಳ ವೈದ್ಯರ ಬಗ್ಗೆ ನನಗೆ ವೈಯಕ್ತಿಕವಾಗಿ ಬಹಳ ಗೌರವವಿದೆ. ಅವರ ಹುಟ್ಟುಹಬ್ಬಕ್ಕೆ ನಾನು ಶುಭಾಶಯ ಕೂಡ ಕೊಡಿದ್ದೇನೆ. ಅವರಿಗೆ ಆಯಸ್ಸು ಆರೋಗ್ಯ ಭಗವಂತ ಕೊಡಲಿ ಅಂತ ತಾಯಿ ಮಾರಿಕಾಂಬೆ ಪ್ರಾರ್ಥನೆ ಕೂಡ ಮಾಡಿದ್ದೇನೆ. ಆದರೆ ಜಿಲ್ಲೆಯ ಅಭಿವೃದ್ಧಿ ವಿಚಾರ ಬಂದಾಗ ನಾವು ಗಟ್ಟಿಯಾಗಿ ಪ್ರಶ್ನೆ ಕೇಳಲೇಬೇಕು. ಯಾಕೆ ಸ್ವಾಮಿ ಇದ್ರೆ ಮಾಡಿಲ್ಲ, ಯಾವಾಗ ಮಾಡ್ತೀರಾ, ಏನು ತಮಾಷೆ ಮಾಡ್ತಾ ಇದ್ದೀರಾ ಅಂತ ಕೇಳುವಂತಹ ಆತ್ಮಸ್ಥೈರ್ಯ ನಮಗಿರಬೇಕು. ಇದು ಯಾಕೆ ಅಂದ್ರೆ ಇದು ಒಂದು ಪಾರ್ಟಿಯ ವಿಷಯ ಅಲ್ಲ, ಒಂದು ವ್ಯಕ್ತಿಯ ವಿಷಯ ಅಲ್ಲ, ಇದು ಒಂದು ಜಿಲ್ಲೆಯ ಅಸ್ಮಿತೆಯ ವಿಚಾರ. ಅದನ್ನು ಕೇಳಬೇಕಾಗಿದೆ. ಹಿಂದೆ ಮಂಕಾಳ ವೈದ್ಯರೇ ತಾವೇನಂದ್ರಿ, ನಾನು ಗೆದ್ದ ಮೇಲೆ ಸರ್ಕಾರದಿಂದ ತಕ್ಷಣಕ್ಕೆ ನಾನು ಆಸ್ಪತ್ರೆ ಮಾಡ್ತೇನೆ ಅಂತ ಹೇಳಿದ್ರಿ. ತಾವು ಮಾಡಿದ್ರ ಹೋಗ್ಲಿ, ಒಂದು ಸಭೆ ಕರೆದ್ರ ನೀವು ಸಮಾಲೋಚನೆ ಮಾಡಿದ್ರ ಹೇಗೆ ಜಿಲ್ಲೆಯಲ್ಲಿ ಆಸ್ಪತ್ರೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಾವು ಒಂದಾರು ಸಭೆ ಮಾಡಿ ಕೇಳಿದ್ರ? ಕುಮಟಾದ ಹೊನ್ನಾವರದ ಮಾಡ್ತೇನೆ ಅಂತಂದ್ರಿ, ಮಾಡಿದ್ರ? ಏನೂ ಇಲ್ಲ. ತಾವು ಹೇಳ್ತೀರಿ ಸ್ವಂತ ಖರ್ಚಿನಿಂದ ಮಾಡ್ತೇನೆ ಅಂತ ಹೇಳಿ. ಸ್ವಾಮಿ, ಸ್ವಂತ ಖರ್ಚು ಬಿಡ್ಬಿಡಿ ನೀವು. ಸ್ವಂತ ಖರ್ಚು ನಮ್ಗೆ ಯಾರಿಗೆ ಬೇಕು? ಹಿಂದೆ ನಮ್ಮ ದಿನಕರ್ ಶೆಟ್ರು, ಕಾಗೇರಿಯವರು, ರೂಪಾ ನಾಯಕರು, ಸುನೀಲ್ ನಾಯಕರು ಎಲ್ಲ ಬಿಜೆಪಿ MLAಗಳ ಅವಿರತವಾದಂತಹ ಒಂದು ಹೋರಾಟದ ಫಲವಾಗಿ ಕುಮಟಾದಲ್ಲಿ ಆಸ್ಪತ್ರೆ ಘೋಷಣೆ ಆಯಿತು. ಆ ಆಸ್ಪತ್ರೆ ನೀವು ಕಲ್ಲಾಕಿದ್ರಿ, ಹಣವನ್ನು ಬಿಡುಗಡೆ ಮಾಡಿಲ್ಲ. ಏನ್ ನಮ್ಮ ಜಿಲ್ಲೆಯ ಜನ ನೀವು ಓಟ್ ಹಾಕಲಿಕ್ಕೆ ಅಷ್ಟೇ ಬೇಕೇ? ತಮಗೆ ಇಷ್ಟು ಜನ MLAಗಳನ್ನು ಕೊಟ್ಟರು, ನಮ್ಮ ಜಿಲ್ಲೆಯಲ್ಲಿ ನಿಮಗೆ ಎಷ್ಟು ಜನ MLAಗಳನ್ನು ಕೊಟ್ಟರು? ಅವರ MLAಗಳ ಒಂದು ಸಹಾಯ ತಾವು ಅಧಿಕಾರಕ್ಕೆ ಬಂದ್ರಿ, ಆದ್ರೆ ಏನೂ ಕೂಡ ಮಾಡಿಲ್ಲ. ಮಂಕಾಳ ವೈದ್ಯರೇ, ನಾನು ನಿಮ್ಗೆ ಹೇಳುವಂತದ್ದು ಇಷ್ಟೇ, ತಾವು ಏನಾದ್ರು ಯೋಚನೆ ಮಾಡಿದ್ದೀರಾ? ಎಷ್ಟು ಜನ ಮೀನುಗಾರರು ಭಟ್ಕಳದಿಂದ ಮಂಗಳೂರಿಗೆ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯ ಯಾರಾದ್ರೂ ವಾಹನ ಅಪಘಾತ ಆಗಿದ್ದವರು, ತಲೆಗೆ ಪೆಟ್ಟು ಬಿದ್ದವರು ಎಷ್ಟು ಜನ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾರೆ ತಮ್ಗೆ ಗೊತ್ತಿದೆಯಾ? 20 ವರ್ಷ 21 ವರ್ಷ ಕಳ್ಕೊಂಡಂತ ಮೀನುಗಾರ ಕುಟುಂಬ, ಆ ಬಡವರ ಕುಟುಂಬ, ಅಪ್ಪ ಅಮ್ಮ ಎಷ್ಟು ಜನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ತಮಗೆ ಗೊತ್ತಿದೆಯಾ? ಅವ್ರ ಕುಟುಂಬದ ಕಷ್ಟವನ್ನು ತಾವು ಕೇಳಿದ್ದೀರಾ? ಕೇವಲ ಎಲೆಕ್ಷನ್ ಟೈಮ್ ಬರುವಂತದ್ದು, ಬಂದ್ಬಿಟ್ಟು ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳೋದು, ಮತ್ತೆ ಹೋಗುವಂಥದ್ದು, ಇದೇ ಆಗೋಯ್ತು.
ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಅಧಿಕಾರ ಪೂರೈಸಿದ್ದು 5 ಗ್ಯಾರಂಟಿ ಈಡೇರಿಸಿದ್ದೇವೆ ಎಂದು ಹೇಳುವ ಕಾಂಗ್ರೆಸ್ಸಿಗರು ಆಸ್ಪತ್ರೆ ನಿರ್ಮಾಣದ ಬಗ್ಗೆ ಇಚ್ಛಾಶಕ್ತಿ ತೋರಿಸಲಿ, ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ವಿಶೇಷ ಪ್ರಯತ್ನ ವಹಿಸಲಿ ಎಂದು ಆಗ್ರಹಿಸಿದರು.
ಉತ್ತರ ಕನ್ನಡ ಜಿಲ್ಲೆಗೆ ಮಂಜೂರಾತಿಯಾದಂತಹ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕನಸು ನನಸಾಗಬೇಕು ಅಂತಂದ್ರೆ ಈ ಹಿಂದೆ ಬಿಜೆಪಿ ಸರ್ಕಾರ ಆಡಳಿತದಲ್ಲಿದ್ದಾಗ ಘೋಷಣೆ ಮಾಡಿದ್ದು ತಕ್ಷಣ ಜಾರಿ ಆಗಬೇಕು. ಈಗಾಗಲೇ ಸಾಕಷ್ಟು ಸಮಯಾವಕಾಶ ತೆಗೆದುಕೊಂಡಿದ್ದಾರೆ. ಒಂದು ವರ್ಷಗಳ ಕಾಲ ಸರ್ಕಾರ ಬಂದಿದೆ, ಯೋಚನೆ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಇತ್ತು. ಈಗ ಸರ್ಕಾರ ಈಗಾಗಲೇ ನಡೀತಾ ಇದೆ, ನಾವು ಜನರ ಪರವಾಗಿ ಕೆಲಸ ಮಾಡ್ತೇವೆ, ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ ಅದನ್ನು ಈಡೇರಿಸಿದ್ದೇವೆ, ಅದೇ ರೀತಿ ಬೇರೆ ರೀತಿಯಾದಂತಹ ಕೊಟ್ಟಿದ್ದನ್ನು ಈಡೇರಿಸಿದ್ದೇವೆ ಅಂತ ಅವ್ರು ಹೇಳ್ತಾರೆ. ಜನರ ಆರೋಗ್ಯ, ಜನರ ಸಾವು ಬದುಕಿನ ಪ್ರಶ್ನೆ ಬಂದಾಗ ಆಸ್ಪತ್ರೆ ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಹಿಂದೆ ಸರ್ಕಾರ ಏನು ಘೋಷಣೆ ಮಾಡಿತ್ತು ಅದು ತಕ್ಷಣ ಜಾರಿ ಮಾಡಬೇಕು. ಉಸ್ತುವಾರಿ ಸಚಿವರ ಆದಿಯಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳು ಈ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಬೇಕು. ಮಾಡದೆ ಹೋದಂತ ಸಂದರ್ಭದಲ್ಲಿ ನಾವೇನು ಹೋರಾಟವನ್ನ ಮಾಡಬೇಕು ಅಂತೇಳಿ ಕೈ ಹಿಡ್ಕೊಳ್ಬೇಕು ಅಂತಿದ್ದೇವೆ, ಅದನ್ನು ಖಂಡಿತವಾಗಿ ಮಾಡೇ ಮಾಡ್ತೇವೆ. ಈಗಾಗ್ಲೇನೆ ಒಂದು ವರ್ಷ ಕಳೆದಿದೆ, ನಾವು ಸಾಧನೆ ಮಾಡಿದ್ದೇವೆ ಅಂತ ಹೇಳುವಂತ ಸರ್ಕಾರ ಶೂನ್ಯ ಸಾಧನೆಯನ್ನ ತೋರಿಸ್ತಾ ಇದೆ. ಆ ಶೂನ್ಯ ಸಾಧನೆಯಿಂದ ಕನಿಷ್ಠ ಮಟ್ಟದ ಸಾಧನೆ ನಾವು ಮಾಡಬೇಕು. ಆ ಸಾಧನೆ ಮಾಡೋದಕ್ಕೆ ತಾವು ಅವರೆಲ್ಲ ಪ್ರಯತ್ನರಾಗಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಬಿಜೆಪಿ ರಾಜ್ಯ ರಾಜಕಾರಣಿ ಸದಸ್ಯೆ ರೇಖಾ ಹೆಗಡೆ ಮಾತನಾಡಿ, ಮನುಷ್ಯನ ಜೀವ ಅತ್ಯಮೂಲ್ಯವಾದುದು ಎಂದು ನಾವೆಲ್ಲರೂ ಮಾತನಾಡುತ್ತೇವೆ. ರಸ್ತೆ ಅಪಘಾತ ಉಂಟಾಗಿ ಬೇರೆ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಗಾಯಾಳುಗಳು ಸಾವನ್ನಪ್ಪುತ್ತಿರುವುದನ್ನು ನಾವು ದಿನನಿತ್ಯ ಕೇಳುತ್ತಿದ್ದೇವೆ. ಚುನಾವಣೆ ಬಂದಾಗ ರಾಜಕೀಯ ಪಕ್ಷಗಳು ಆಶ್ವಾಸನೆ ನೀಡುತ್ತವೆ, ಆಮೇಲೆ ಮರೆತು ಬಿಡುತ್ತಾರೆ. ಪಕ್ಷಭೇದ ಮರೆತು ಸರ್ಕಾರದ ಮೇಲೆ ಒತ್ತಡ ತರುವ ಪ್ರಯತ್ನ ನಾವೆಲ್ಲರೂ ಮಾಡಬೇಕು ಎಂದು ಹೇಳಿದರು.
ಸೌಕರ್ಯಗಳೇ ಇಲ್ಲದೆ ಹೋದ್ಮೇಲೆ ನಾವು ಹೇಗೆ ಆರೋಗ್ಯದಿಂದ ಇರ್ಲಿಕ್ಕೆ ಸಾಧ್ಯ? ಉತ್ತಮವಾದಂತಹ ಭವಿಷ್ಯವನ್ನ ನಿರ್ಮಾಣ ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ಎಲ್ಲಾ ಕಡೆ ಕೂಡ ನಾವೀಗ ಇವರ ಹೇಳಿದ್ರು, ಒಂದು ಹಾರ್ಟ್ ಅಟ್ಯಾಕ್ ಆಗ್ಲಿ ಅಥವಾ ಬ್ರೈನ್ ಹ್ಯಾಮರೇಜ್ ಆಗ್ಲಿ, ಏನೇ ಒಂದು ಅವಘಡಗಳು ಸಂಭವಿಸಿದ್ರು ಕೂಡ ನಮ್ಮಲ್ಲಿ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಯಾವುದೇ ರೀತಿಯ ಒಂದು ಆಸ್ಪತ್ರೆಗಳು ಇಲ್ಲ. ದಾರಿ ಮಧ್ಯದಲ್ಲಿ ಎಷ್ಟೋ ಜೀವಗಳು ಹೋಗಿದ್ದು ಇದೆ. ಸರ್ಕಾರಗಳು ಇಲೆಕ್ಷನ್ ಬಂದಾಗ ಆಶ್ವಾಸನೆ ಕೊಡುತ್ತೆ, ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ, ಎಲ್ಲದನ್ನೂ ಆಶ್ವಾಸನೆ ಕೊಟ್ಬಿಡತ್ತೆ. ಇಲೆಕ್ಷನ್ ನಂತರ ಏನೂ ಇಲ್ಲ, ಎಲ್ಲ ಮುಗ್ದೋಯ್ತು. ಆ ರೀತಿ ಮತ್ತೆ ಇನ್ನೂ 5 ವರ್ಷ ಬರೋ ತನಕನೂ ನಾವು ತಲೆ ಮೇಲೆ ಹೂ ಇಟ್ಕೊಂಡು ಕಾಯ್ಬೇಕು, ಮಾಡ್ತಾರೆ ಮಾಡ್ತಾರೆ ಹೇಳುವಂಥದ್ದನ್ನ. ಆದ್ರೆ ದಯವಿಟ್ಟು ವಿಚಾರ ಮಾಡ್ಬೇಕು, ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಹೇಳುವಂತ ಒಂದು ಮಾತಿಲ್ಲ. ನಾನು ಹೇಳೋದು ಎಲ್ಲಾ ಪಕ್ಷದವರಿಗೂ ಒಂದೇ ರೀತಿ ಇರ್ಬೇಕು. ಮನಸ್ಥಿತಿ ಹೇಗಿರ್ಬೇಕು ಕೇಳಿದ್ರೆ, ಮನುಷ್ಯನ ಜೀವ ಅಮೂಲ್ಯವಾದದ್ದು. ಆದ್ರಿಂದ ನಾವೆಲ್ಲರೂ ಕೂಡ ಪಕ್ಷ ಭೇದವನ್ನ ಮರೆತು, ಪಕ್ಷ ಆ ಪಕ್ಷ ಈ ಪಕ್ಷ ಹೇಳುವಂಥದ್ದನ್ನ ಮರೆತು ನಾವೆಲ್ಲರೂ ಒಟ್ಟಾಗಿ ಸರ್ಕಾರದವರು ಕೈ ಜೋಡಿಸಿದಾಗ ಮಾತ್ರ ಅತ್ಯಂತ ಅಮೂಲ್ಯವಾದಂತಹ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ. ಆದ್ರಿಂದ ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಹೇಳಿದ್ರು. ಕಸಕ್ಕಿಂತ ಕಡೆನಾ ಹಾಗಿದ್ರೆ ಮನುಷ್ಯನ ಜೀವ ಅಂತ. ಹೌದು, ಯಾಕೆ ಅಷ್ಟೊಂದು ನಿರ್ಲಕ್ಷ್ಯದಿಂದ ಕೂಡಿರೋದ್ರಿಂದ ಇಷ್ಟೊಂದು ಕಠೋರವಾಗಿ ಮಾತಾಡ್ತಾ ಇದ್ದೇವೆ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶೋಭಾ ನಾಯ್ಕ್ ಮಾತನಾಡಿ, ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿಶೇಷ ಪ್ರಯತ್ನದ ಫಲವಾಗಿ ಶಿರಸಿಯಲ್ಲಿ ಸರ್ಕಾರದಿಂದ 300 ಹಾಸಿಗೆಯ ಸುಸಜ್ಜಿತ ಆಸ್ಪತ್ರೆಯ ಕಟ್ಟಡ ನಿರ್ಮಾಣ ಹಂತದಲ್ಲಿದೆ. ದೇರಳಕಟ್ಟೆ ಎಂಬ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 3 ಮೆಡಿಕಲ್ ಕಾಲೇಜುಗಳಿವೆ. ಉತ್ತರ ಕನ್ನಡ ಜಿಲ್ಲೆಯು ಭೌಗೋಳಿಕವಾಗಿ ವಿಶಾಲವಾಗಿದ್ದರೂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲದಿರುವುದು ನಮ್ಮ ದುರ್ದೈವ.
ಲೋಕಸಭಾ ಚುನಾವಣೆಯ ವೇಳೆ ಕಾಂಗ್ರೆಸ್ನವರು ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸುತ್ತೇವೆ ಎಂದು ಹೇಳಿ ಜನರ ಬಳಿ ಮತ ಪಡೆದಿದ್ದಾರೆ. ಈಗ ಯಾಕೆ ಈ ವಿಷಯವನ್ನು ಮರೆತಿದ್ದಾರೆ? ಸರ್ಕಾರವನ್ನು ಎಚ್ಚರಿಸಲು ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಪುನಃ ಹೋರಾಟ ಆರಂಭಿಸುತ್ತೇವೆ ಎಂದರು.
ಹಳ್ಳಿ ಜನರಲ್ ಆಸ್ಪತ್ರೆ ಇದೆ. ಅದು ಈಗಾಗಲೇ ಕಟ್ಟಡಗಳು ಕೂಡ ಆಗ್ತಾ ಇದೆ. ಹಿಂದೆ ನಮ್ಮ ಕಾಗೇರಿಯವರು ಅದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿ ಆ ಒಂದು ಕಟ್ಟಡವನ್ನು ತರಲಿಕ್ಕೆ ಭಾಳಷ್ಟು ಸಹಾಯವನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಈಗೇನಾಗಿದೆ ಅಂತ ಹೇಳಿದ್ರೆ, ಸರ್ ಹೇಳಿದಾಗೆ ಇಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಇದ್ದರೆ ಅದರ ಜೊತೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದ್ದರೆ ಈಗಾಗಲೇ ಸಾಕಷ್ಟು ಜನ ಎಲ್ಲರೂ ಕೂಡ ಮಂಗಳೂರಿಗೆ ಹೋಗುವಂಥ ವ್ಯವಸ್ಥೆಯನ್ನು ಮಾಡ್ಕೊಬಿಟ್ಟಿದ್ದಾರೆ. ಯಾಕಂದರೆ ಇಲ್ಲಿ ಬೇಕಾದಂತಹ ವ್ಯವಸ್ಥೆಗಳು ಸ್ವಲ್ಪ ಕಡಿಮೆ ಇದೆ, ಡಾಕ್ಟರ್ಸ್ ಇರ್ಬೋದು. ಯಾಕಂದರೆ ಸರ್ಕಾರಿ ಆಸ್ಪತ್ರೆ ಅಂದ ತಕ್ಷಣ ಡಾಕ್ಟ್ರುಗಳು ನಮ್ಗೆ ಹಳ್ಳಿಗಳಲ್ಲಿ ನಾನು ZP member ಇದ್ದಾಗಲೂ ಕೂಡ ನೋಡಿದ್ದೇನೆ, ಅಲ್ಲೆಲ್ಲ ಸ್ವಲ್ಪ ಡಾಕ್ಟರ್ಸ್ ಬರೋದು ಕಡಿಮೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ಇಂಥ ಒಂದು ಏನು KS Hegde ಅಂತಂದು ಅಲ್ಲಿ ನಾವು ಮಾತಾಡ್ತಾ ಇರುವಾಗ ಹೇಳ್ತಾ ಇದ್ವಿ, ದೇರಳಕಟ್ಟೆ ಅನ್ನುವಂಥ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ 3 ಸ್ಪೆಷಲ್ ಆಸ್ಪತ್ರೆಗಳಿವೆ, ಒಂದು ಮೆಡಿಕಲ್ ಕಾಲೇಜ್ಗಳಿವೆ, ಮೆಡಿಕಲ್ ಕಾಲೇಜ್ಗಳಿವೆ. ಆದರೆ ಇಲ್ಲಿ ನಮ್ಮದು ಸಿರ್ಸಿ ಈ ಉತ್ತರ ಕನ್ನಡ ಜಿಲ್ಲೆ ಅಂತ ಹೇಳುವಂಥ ಇದರಲ್ಲಿ ಇನ್ನೂ ಕೂಡ ಒಂದು ಆಸ್ಪತ್ರೆಗಳನ್ನು ನಮಗೆ ತಂದ್ಕೊಳ್ಳಿಕ್ಕಾಗಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ನಂದನ್ ಸಾಗರ್, ಮಾರುತಿ ಹರಿಕಂತ್ರ ಮುಂತಾದವರು ಇದ್ದರು. ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ಸ್ಥಾಪನೆಗೆ ಹಣ ಇಲ್ಲ, ಸಮುದ್ರದಲ್ಲಿ ಪ್ಲಾಸ್ಟಿಕ್ ಹೊದಿಕೆ ಹಾಕಲು ಹಣ ಇದೆಯೇ? ಅದರಲ್ಲಿ ಪಾಲು ಪಡೆಯಲು 840 ಕೋಟಿ ರೂಪಾಯಿ ಖರ್ಚು ಮಾಡಿ ಸಮುದ್ರ ಗುಡಿಸುತ್ತೇನೆ ಎಂದು ಹೇಳುತ್ತೀರಿ. ಜನರ ಆರೋಗ್ಯ, ಆಯುಸ್ಸು ನಿಮಗೆ ಕಸಕ್ಕಿಂತ ಕಡೆಯೇ? ಹಿಂದಿನ ಸರ್ಕಾರದಲ್ಲಿ 40% ಕಮಿಷನ್ ಸರ್ಕಾರ ಎನ್ನುತ್ತಿದ್ದ ನೀವು ಈಗ ಎಷ್ಟು ಪರ್ಸೆಂಟೇಜ್ ಪಡೆಯುತ್ತಿದ್ದೀರಿ ಎಂದು ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ಹೇಳಿದರು.
ಮಂಕಾಳ ವೈದ್ಯರೇ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಂಕಾಳ ವೈದ್ಯರೇ, ನಿಮಗೆ ಜನರ ಆರೋಗ್ಯ ಆಯಸ್ಸಿಗಿಂತ, ಆಯಸ್ಸು ಅನ್ನುವಂಥದ್ದು ಕಸಕ್ಕಿಂತ ಕಡಿಮೆ ಆಗೋಯ್ತೆ. ತಾವೇ ಸ್ವಲ್ಪ ದಿವಸ ಹಿಂದೆ ಹೇಳ್ತೀರಿ, ನಾನು ಸಮುದ್ರದ ಪ್ಲಾಸ್ಟಿಕ್ ಕ್ಲೀನ್ ಮಾಡಲಿಕ್ಕೆ ಅಂತೇಳಿ 840 ಕೋಟಿಯನ್ನ ಖರ್ಚು ಮಾಡಿ ಯೋಜನೆ ಮಾಡ್ತೇನೆ ಅಂತ ಹೇಳ್ತೀರಿ. ಏನ್ ಸ್ವಾಮಿ, 840 ಕೋಟಿಯನ್ನ ತಾವು ಸಮುದ್ರದ ಕಸಕ್ಕೆ ವಿನಿಯೋಗ ಮಾಡಲಿಕ್ಕೆ ತಾವು ಯೋಚನೆ ಮಾಡ್ತೀರಂತಂದ್ರೆ ಜನರ ಆಯಸ್ಸಿಗೆ ಒಂದು 200 ಕೋಟಿ ಕೊಡ್ಲಿಕ್ಕೆ ಆಗೋದಿಲ್ವೇ? ಜನರ ಆಯಸ್ಸು, ಜನರ ಆರೋಗ್ಯ ಅನ್ನುವಂಥದ್ದು ನಿಮಗೆ ಕಸಕ್ಕಿಂತ ಕಡಿಮೆ ಆಯ್ತೆ ಅಂತ ಕೇಳ್ತಾ ಇದ್ದೇನೆ. ಮತ್ತು ಒಂದು ವಿಚಾರ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮಂಕಾಳಣ್ಣ, ನಮ್ಮ ಹಿಂದಿನ ಸರ್ಕಾರ ತಾವು ಹೇಳ್ತಾ ಇದ್ರಿ 40% 40% ಹೇಳಿ. ಈಗ ನಾವು ಕೇಳಬೇಕು ನಿಮಗೆ ಎಷ್ಟು ಪರ್ಸೆಂಟ್ ಫಿಕ್ಸ್ ಮಾಡಿದ್ದೀರಿ ಅಂತ ಹೇಳಿ. ಯಾಕೆ ಅಂತಂದ್ರೆ ಎಲ್ಲರಿಗೂ ಗೊತ್ತಾಗತ್ತೆ 840 ಕೋಟಿ ಸಮುದ್ರ ಕಸ ತೆಗಿಲಿಕ್ಕೆ ಬೇಕೇ ಅಂತ ಹೇಳಿ. ಇಂಥ ಯೋಜನೆಗಳನ್ನು ಮಾಡಿ ಜನಕ್ಕೆ ಮರಳು ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ.
ಯಾವುದೇ ರೀತಿಯ ಅಭಿವೃದ್ಧಿ ಆಗುವಂತಹ, ಜನಕ್ಕೆ ಅನುಕೂಲ ಆಗುವಂತಹ ಯಾವ ಯೋಜನೆಯನ್ನು ಕೂಡ ತಾವು ಮಾಡ್ತಾ ಇಲ್ಲ. ದಯವಿಟ್ಟು ಇದನ್ನು ನೋಡಿ ನಾವು ಸುಮ್ಮನೆ ಇರಲಿಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಬೇಗ ತಾವು ಇದಕ್ಕೆ ಒಂದು ಸಭೆಯನ್ನು ಕರೆದು ಸರಿಯಾದ ರೀತಿಯ ಸ್ಪಂದನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇದಾಗಿಲ್ಲ ಅಂದ್ರೆ 45 ದಿವಸಗಳ ಕಾಲ ನಾವು ಸಮಯ ಕೊಡ್ತಾ ಇದ್ದೇವೆ. ತಾವು ಮಾಡಿಲ್ಲ ಅಂತಂದ್ರೆ ನಾವು ಉಪವಾಸ ಸತ್ಯಾಗ್ರಹ ನಿಮ್ಮ ಆಫೀಸ್ ಮುಂದ್ಗಡೆ ಬಂದು ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಲೋಕಾಯುಕ್ತಕ್ಕೆ ದೂರು ನೀಡಲು ಸಾರ್ವಜನಿಕರು ಹಿಂಜರಿಯುತ್ತಿದ್ದಾರೆ. ಜನರಲ್ಲಿ ಜಾಗೃತಿ ಮೂಡಿಸಲು ಲೋಕಾಯುಕ್ತದಿಂದ ವಿಶೇಷ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದ್ದು, ನಮ್ಮ ತಂಡವು ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ 2 ದಿನ ಉಳಿದು ದೂರು ಸ್ವೀಕಾರ ಮಾಡಲಿದೆ ಎಂದು ಲೋಕಾಯುಕ್ತ ಎಸ್ಪಿ ಕುಮಾರಚಂದ್ರ ತಿಳಿಸಿದರು. ಅವರು ಗುರುವಾರ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ, ನಗರಸಭೆಯಿಂದ ತ್ಯಾಜ್ಯ ವಿಲೇವಾರಿ ಮಾಡದಿದ್ದರೂ ಸುಮೋಟೋ ಪ್ರಕರಣ ದಾಖಲಿಸುತ್ತೇವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಯ ಹಾಗೂ ರಾಜಕೀಯ ವ್ಯಕ್ತಿಗಳ ಮೇಲೆಯೂ ಬಹಳಷ್ಟು ದೂರುಗಳು ಕೇಳಿಬಂದಿದೆ. ಪ್ರತಿಯೊಂದು ದೂರನ್ನು ವಿಚಾರಣೆ ನಡೆಸಿ ಪ್ರಕರಣ ದಾಖಲಿಸಿ ತನಿಖೆ ನಡೆಸುತ್ತೇವೆ. ರಸ್ತೆ, ಸೇತುವೆ, ಚರಂಡಿ, ಸರ್ಕಾರಿ ಕಟ್ಟಡ ಕಳಪೆ ಗುಣಮಟ್ಟದಿಂದ ನಿರ್ಮಿಸಿರುವುದು ದೂರು ಬಂದರೆ ಅಥವಾ ಪತ್ರಿಕೆ ಹಾಗೂ ದೂರದರ್ಶನದಲ್ಲಿ ಪ್ರಕಟವಾದರೆ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಸ್ಥಳ ಪರಿಶೀಲಿಸಿ ತನಿಖೆ ನಡೆಸುತ್ತೇವೆ. ವರದಿಯನ್ನು ಉಪಲೋಕಾಯುಕ್ತಕ್ಕೆ ಸಲ್ಲಿಸುತ್ತೇವೆ ಎಂದು ಹೇಳಿದರು.
ಮುಂಚೆ ACBಯಲ್ಲಿ ಇತ್ತಂತೆ ಆ ಥರ. ACBಯಲ್ಲಿ ಪಬ್ಲಿಕ್ ಮೀಟಿಂಗ್ ಇರಲಿಲ್ಲ. ಪಬ್ಲಿಕ್ ಮೀಟಿಂಗ್ ಮಾಡಬೇಕಂದ್ರೆ ನಮಗೆ ಇನ್ಸ್ಟ್ರಕ್ಷನ್ ಇದೆ, ಗ್ರೀವೆನ್ಸಸ್. ಇದು ನಾವು ಅಂದರೆ ಇಲ್ಲಿ ನಮ್ಮ ಉತ್ತರ ಕನ್ನಡದಲ್ಲಿ ತುಂಬ ಕಮ್ಮಿ ಬರ್ತಾ ಇದೆ. ಅದಕ್ಕಾಗಿ ಈ ವಾರದಿಂದ ನಾವೆಲ್ಲ ಅದೇ ವಾರದಲ್ಲೇ ಎಲ್ಲ ತಾಲೂಕಿಗೆ ಹೋಗ್ಬೇಕಂತೇಳಿ.
ಶಿಸ್ತಿಂದ ಆರಂಭ ಮಾಡಿ.
ಹೌದು, ಶಿರಸಿ ನಾಳೆ ಸಿದ್ದಾಪುರ ಹೋಗ್ತೇವೆ. ನೆಕ್ಸ್ಟ್ ವೀಕ್ ನೆಕ್ಸ್ಟ್ ನಾವು ಈಗ ಪೇಪರಲ್ಲಿ ಕೊಡ್ತೇವೆ.
ಅದು ಜನರೇ ಬಂದು ನಿಮಗೆ ಅದು ದೂರು ಕೊಡೋದು.
ಹೌದು, ದೂರು ಕೊಡಬೇಕು ಅಂದರೆ ಅವರಿಗೂ ಕೂಡ ಡೈರೆಕ್ಟ್ ಮಾತಾಡಿದರೆ ಏನು ಲೋಕಾಯುಕ್ತದ ಬಗ್ಗೆ ಗೊತ್ತಾಗುತ್ತೆ ಕೆಲವರಿಗೆ. ಈಗ ಗ್ರೀವೆನ್ಸ್ ಮೀಟಿಂಗ್ ಅಂದರೆ ಯಾರು ಬರ್ತಾರೆ ಅಲ್ಲಿ? ಕಮ್ಮಿ ಬರೋದು, 4-5 ಜನ ಬರ್ತಾರೆ. ಮತ್ತು ಇಲ್ಲಿ ಬಂದರೆ ಯಾರಿಗೂ ಕೂಡ ನಾವು ಆಫೀಸರ್ಸ್ ಇರ್ತಾರೆ, ಸ್ಟಾಫ್ ಇರ್ತಾರೆ, ಅವರಿಗೆ ಮಾಹಿತಿ ಕೊಡ್ಬೋದು. ಕೆಲವರಿಗೆ ಹೆಚ್ಚಾಗಿ ಮಾಹಿತಿ ಇರಲ್ಲ ಲೋಕಾಯುಕ್ತದ ಬಗ್ಗೆ, IPC case ಬರಲ್ಲ ನಮಗೆ. ಕೆಲವರು ಹೆಚ್ಚಾಗಿ ನಮ್ಮ ಇಲಾಖೆಗೆ ಬಿಟ್ಟು ಕಂಪ್ಲೇಂಟ್ ಕೊಡೋದು. ಈ IPC case ನಮ್ಗೆ ಇರೋದಂದರೆ ಲೋಕಾಯುಕ್ತದ 2 ಆ್ಯಕ್ಟ್ ಪ್ರಕಾರ ಕೆಲಸ ಮಾಡ್ತೇವೆ, ಕರ್ನಾಟಕ ಲೋಕಾಯುಕ್ತ ಆ್ಯಕ್ಟು ಮತ್ತು ಪ್ರಿವೆನ್ಷನ್ ಆಫ್ ಕರಪ್ಷನ್.
ಈಗ ತಾವು ತಾಂತ್ರಿಕ ಕಾಮಗಾರಿಗಳ ಬಗ್ಗೆ ನೀವು ದೂರು ಸ್ವೀಕಾರ ಮಾಡ್ತೀರಿ.
ಹೌದು
ಆ್ಯಕ್ಚುಲಿ ಪ್ರತಿ ಜಿಲ್ಲೆಯಲ್ಲಿ ನಿಮ್ಗೆ ಟೆಕ್ನಿಕಲ್ ಹ್ಯಾಂಡ್ ಇರಲ್ಲ, ಇರೋದು ಬೆಂಗಳೂರಲ್ಲಿ ಮಾತ್ರ.
ಹೌದು.
ಅವ್ರು ಹೇಗೆ ನೀವು ಅದನ್ನು ಇದು ಮಾಡ್ತೀರಿ? ಅದು ಗಂಭೀರತೆ ಗೊತ್ತಾ ಬರ್ತೀವಿ
ಅಲ್ಲ, ನಾವು ಬ್ಯಾಂಗ್ಳೂರಿಂದ ಕರೆಸ್ತೇವೆ. ಹೌದು, ನಮ್ಮದು ಟೆಕ್ನಿಕಲ್ ಟೀಮ್ ಇದೆ.
ಗೊತ್ತಿರ್ಬೋದು.
ಹಾಂ, ಈಗ ಏನಾಗುತ್ತೆ ಬೈ the way, ಈಗ ಒಂದು PWD ಮಾಡಿದರೆ ಅದೇ ಡಿಪಾರ್ಟ್ಮೆಂಟಿಂದ ನಾವು ಮಾಡಿಸಲ್ಲ, ಬೇರೆ ಯಾವುದಾದ್ರೂ ಬೇರೆ ಡಿಪಾರ್ಟ್ಮೆಂಟಿಂದ ನಾವು ವೆರಿಫೈ ಮಾಡಿಸ್ಬೋದು.
ಮೊದಲಿಗೆ ಏನಾಗುತ್ತೆ, ಮೊದಲಿಗೆ ನಮಗೆ ಅದು ಖಾತ್ರಿ ಪಡಿಸ್ಬೇಕು, ಹೌದು ಇದರಲ್ಲಿ ಏನು ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ ಅಂತ ಆದಮೇಲೆ ಆಮೇಲೆ ನಾವು ಪಕ್ಕಾ ಇದು ಇನ್ವೆಸ್ಟಿಗೇಷನ್ ಮಾಡ್ತೇವೆ. ಆವಾಗ ನಮ್ಮ ಟೀಮಿಗೆ ಬರ್ತಾರೆ. ಬಂದು
ಫಸ್ಟ್ ನೀವು ಅದನ್ನು ಲೋಕಲಿ ಇದನ್ನು ಕ್ಲಿಯರ್ ಮಾಡ್ಕೊಳ್ಬೇಕು.
ಲೋಕಲಿ ಅಂದರೆ ಆಗಿದೆ ಅಂತ ನಮಗೆ ಸ್ವಲ್ಪ ಕನ್ಫರ್ಮ್ ಆಗಬೇಕಲ್ಲ.
ಸರಿ.
ಅಂದರೆ ಅದೇ ಇಲ್ಲ ಡಿಪಾರ್ಟ್ಮೆಂಟ್ ಕೊಟ್ಟರೆ ಅವ್ರು ಸರಿಯಾಗಿ ಮಾಡಲ್ಲ. ಇದು PWD PWD ಮಾಡಿಸಿದ್ರೆ ಅವ್ರು ಅವರಿಗೆ ಫೇವರ್ ಆಗೇ ರಿಪೋರ್ಟ್ ಕೊಡ್ತಾರೆ.
ಓಕೆ. ಸರ್, ಇಲ್ಲಿ.
ನಿಮ್ಮ ಪೇಪರಲ್ಲಿ ಬಂದಿತ್ತು ಒಂದೆರಡು, ಈಗ ಒಂದಲ್ಲಿ ಒಂದು ಬಿದ್ದೋಗಿದೆ, ಅದನ್ನು ನಾವು ಮಾಡ್ತಾ ಇದ್ದೇವೆ ಈಗ.
ಪಿಐ ವಿನಾಯಕ್ ಬಿಲ್ಲವ, ಸಿಬ್ಬಂದಿಗಳಾದ ಶಿವಕುಮಾರ್, ಗಜೇಂದ್ರ, ಆನಂದ್, ಸಂಜೀವ್, ಸತೀಶ್ ಮುಂತಾದವರು ಇದ್ದರು. ಕೆಲ ಇಲಾಖೆಯಲ್ಲಿ ಏಜೆಂಟರ ಹಾವಳಿ ಮಿತಿ ಮೀರುತ್ತಿದೆ ಎಂಬ ದೂರು ಬಹಳಷ್ಟು ಕೇಳಿಬಂದಿದ್ದು, ಕೆಲವು ಕಡೆಗಳಲ್ಲಿ ಭೇಟಿ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಿಗಿಗೊಳಿಸುತ್ತೇವೆ. ವೈಯಕ್ತಿಕ ದ್ವೇಷಕ್ಕಾಗಿ ಲೋಕಾಯುಕ್ತಕ್ಕೆ ಸುಳ್ಳು ದೂರು ನೀಡಿದರೆ ದೂರು ನೀಡಿದವರ ಮೇಲೆ ಪ್ರಕರಣ ದಾಖಲಿಸುತ್ತೇವೆ ಎಂದು ಲೋಕಾಯುಕ್ತ ಎಸ್ಪಿ ಕುಮಾರಚಂದ್ರ ಹೇಳಿದರು. ಉತ್ತರ ಕನ್ನಡ ಜಿಲ್ಲೆಯ ಮಲೆನಾಡು ಭಾಗಗಳಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದೆ. ಕಳೆದ 2 ದಿನದಿಂದ ಅಬ್ಬರದ ಮಳೆ ಸುರಿಯುತ್ತಿದ್ದು, ಇಂದು ಸುರಿದ ಮಳೆಗೆ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಹಸ್ವಿಗುಳಿಯಲ್ಲಿ ಗುಡ್ಡ ಕುಸಿತವಾಗಿದೆ. ಹಸ್ವಿಗುಳಿಯ ವೆಂಕಟರಮಣ ತಿಮ್ಮಾನಾಯ್ಕ್, ಸದಾನಂದ್ ತಿಮ್ಮಾನಾಯ್ಕ್ ಹಾಗೂ ಪಾರ್ವತಿ ತಿಮ್ಮಾನಾಯ್ಕ್ರವರ ವಾಸದ ಮನೆಯ ಹಿಂಭಾಗದಲ್ಲಿ ಗುಡ್ಡ ಕುಸಿತವಾಗಿದ್ದು, ಇನ್ನು ಹೆಚ್ಚು ಮಳೆಯಾದರೆ ಗುಡ್ಡ ಕುಸಿದು ಮನೆಗಳಿಗೆ ಹಾನಿ ಸಂಭವಿಸುವ ಸಾಧ್ಯತೆಗಳಿವೆ. ಕಳೆದ 3 ದಿನದ ಹಿಂದೆಯೇ ಉತ್ತರ ಕನ್ನಡ ಜಿಲ್ಲೆಯ ಭಾಗಗಳಲ್ಲಿ ಹೆಚ್ಚಿನ ಗಾಳಿ ಮಳೆ ಜೊತೆ ಗುಡ್ಡ ಕುಸಿಯುವ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ಮಾಹಿತಿ ನೀಡಿತ್ತು.